ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ದೀಪಾವಳಿ ಅಮಾವಾಸ್ಯೆ, ಹಾಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಅಂಗಡಿ ಪೂಜೆ ಇತ್ತು, ಹಾಗಾಗಿದ್ದೀವಿ. ಮಳೆ ಬೇರೆ ಬರಂಗಾಗಿದೆ, ಸಂಜೆ ಟೈಮೇ ಪೂಜೆ ಮಾಡೋದು. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ದೀಪಾವಳಿ ಹಬ್ಬ ಅಂದ್ರೇ ಹಾಗೆ ಮನೇಲಿ ಒಂಥರ ಸಡಗರ ಎಲ್ಲದೂ ತುಂಬಿ ಇರುತ್ತೆ ಅಂತ ಅನ್ಬೋದು. ಕತ್ತಲೆ ಕಳೆದು ಬೆಳಕು ಬರುತ್ತೆ ಅಂತಾರಲ್ಲ, ಹಾಗೇನೆ ಮನೇಲಿ ಒಂದು ವಾರದಿಂದನೇ ಶುರುವಾಗೋಗ್ಬಿಡುತ್ತೆ ಹಬ್ಬದ ಪ್ರಿಪ್ರೇಷನ್ ಎಲ್ಲ. ನಾವು ಈ ಹಬ್ಬದಲ್ಲಿ ಹಿರಿಯರಿಗೆ ಎಡೆ ಇಟ್ಟೋದು ಅಂತ ಅಂತೀವಿ. ಕೆಲವರೆಲ್ಲ ಪಿತೃಪಕ್ಷದಲ್ಲಿ ಮಾಡ್ತಾರೆ. ನಾವು ಯಾವಾಗ್ಲೂ ಈ ದೀಪಾವಳಿಯಲ್ಲೇ ಮಾಡೋದು ಅಂಥದ್ದೆಲ್ಲ ಕಾರ್ಯಕ್ರಮಗಳನ್ನೆಲ್ಲ. ಹಾಗಾಗಿ ಸ್ವಲ್ಪ ಚಕ್ಲಿ, ಎಳ್ಳೊಬ್ಬಿಟ್ಟು, ಹಾಗೆ ಚಿರೋಟಿ ಅದು ಇದು ಮಾಡೋದಿದ್ದೇ ಇರುತ್ತೆ. ಹಬ್ಬದ ದಿನ ಮಾಡೋಕ್ಕಾಗಲ್ಲ ಅಂತ ಹಬ್ಬ ಇನ್ನು 2 ದಿನ ಇದೆ ಅಥವಾ 3 ದಿನ ಇದೆ ಅನ್ನೋಂಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಳ್ತೀವಿ. ಈಗ ನಮ್ಮ ಮನೇಲಿ ಚಕ್ಲಿನ ಮಾಡ್ತಾಯಿದ್ವಿ. ನಾನು ಆಲ್ರೆಡಿ ನಿಮಗೆ ಚಕ್ಲಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಮಾಡ್ಬೋದು ಈ ಚಕ್ಲಿನ ಮಾತ್ರ. ಮೊದಲೇ ಯಾವುದೇ ತರಹದ ಹಿಟ್ಟನ್ನು ನಾನೇನು ಮಿಲ್ ಮಾಡಿ ಇಟ್ಟಿರಲ್ಲ. ಮನೇಲಿ ಏನು ರೊಟ್ಟಿಗೆ ಅಂತ ಅಕ್ಕಿ ಹಿಟ್ಟು ಮಾಡಿಸಿರ್ತೀವಿ, ಅದರಲ್ಲೇ ನಾನು ಇಲ್ಲಿ ಚಕ್ಲಿ ಮಾಡಿರೋದು. ಹಾಗೆ ಚಿರೋಟಿನೂ ಕೂಡ ಮಾಡಿದ್ವಿ. ಚಿರೋಟಿ ರೆಸಿಪಿನೂ ಈಸಿನೇ, ಯಾವಾಗಲಾದ್ರೂ ಶೇರ್ ಮಾಡ್ತೀನಿ. ನಾನು ಚಿರೋಟಿ ರೆಸಿಪಿ ನಿಮಗೆ ಶೇರ್ ಮಾಡಿಲ್ಲ. ಚಿರೋಟಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದ್ದು. ಊಟಕ್ಕೆ ಒಬ್ಬಟ್ಟು ಮಾಡ್ತೀವಿ, ಇದು ಹಂಗೇ ಸೈಡ್ಸಿಗಿರಲಿ ಅಂತ ಚಿರೋಟಿ ಮತ್ತು ಚಕ್ಲಿ ಎಲ್ಲ ಮಾಡಿದ್ದು. ಎಳ್ಳೊಬ್ಬಿಟ್ಟು ಅಮ್ಮ ಸಂಜೆ ಮಾಡ್ತೀನಿ ಅಂತಂದರು. ಒಂದೇ ದಿನ ಎಲ್ಲದನ್ನು ಮಾಡೋಕ್ಕಾಗಲ್ಲ, ಹಾಗಾಗಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ಮಾಡ್ಕೊಂಡ್ವಿ. ಸಂಜೆ ಲಕ್ಷ್ಮೀ ಪೂಜೆ ಬೇರೆ ಇತ್ತು, ಅದನ್ನು ಅಂಗಡೀಲಿ ಪೂಜೆ ಮಾಡಬೇಕು. ನಾವು ಮನೇಲಿ ಮಾಡೋದಿಲ್ಲ ಲಕ್ಷ್ಮೀ ಪೂಜೆನ, ಅಂಗಡಿಲೇ ಮಾಡ್ತೀವಿ. ಸಿಂಪಲ್ಲಾಗೆ ಮಾಡೋದು, ತುಂಬ ಏನು ಜೋರಾಗಿ ಹಾಗೆ ಹಿಂಗೆ ಮಾಡಲ್ಲ. ನಮ್ಮ ಅಪ್ಪ ಅಮ್ಮ ಹೇಗೆ ನಡೆಸ್ಕೊಬಂದಿದ್ದಾರೆ ಹಾಗೇ ನಾವು ಕೂಡ ಮಾಡೋದು. ಹಾಗೆ ಅಪ್ಪಾಜಿ ಅಮ್ಮ ಅವರು ಮಾಡ್ಕೊಂಡು ಹೋಗ್ತಾರೆ, ನಾವು ಸ್ವಲ್ಪ ಎಲ್ಪಿಗೆ ಇರೋದಷ್ಟೇ. ನಮ್ಗೆ ಎಷ್ಟೇ ಬಂದ್ರೂ ನಾವೇನೇ ಕಲ್ತ್ರೂ ಅವರು ಮಾಡಿದ್ರೇ ಸಮಾಧಾನ ಅಂತ ಅನ್ಸೋದು. ಹಂಗಾಗಿ ಅಮ್ಮ ಎಲ್ಲ ಮಾಡ್ತಾಯಿದ್ರು.
ಅಪ್ಪ, ಇಟ್ಕೊಂತ ಒಂಚೂರು ಇಲ್ಲಿ ಇಟ್ಕೊಂತ ಇಲ್ಲಿ ಇಟ್ಟಿರ್ತೀನಿ. ಲಾಮ ಲೀಮ ಲಾ. ಅಮ್ಮ, ನಾನು ವಿಡಿಯೋ ಮಾಡೋದು.
ನಾನು ಮಾಡ್ತಾಯಿದ್ದೀನಿ, ಸುಮ್ಮನಿರು ಸುಮ್ಮನಿರು ಬಂಗಾರಿ.
ಕೊಡು ಪ್ಲೀಸ್.
ಈಗ ಅಮ್ಮ ಪೂಜೆ ಮಾಡೋದು, ಸುಮ್ಮನಿರು.
ಅಮ್ಮ ಪ್ಲೀಸ್, ನಾನು ವಿಡಿಯೋ ಮಾಡೋದು.
ಏನು ಬೇಡ, ಸುಮ್ಮನಿರು.
Please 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 please.
Please, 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 please. ಕೊಡು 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 ಬೇಗ.
ಪೂಜೆ ಮಾಡ್ಬೇಕಾದ್ರೆ ಗಲಾಟೆ ಮಾಡಬಾರ್ದು. ಹೇಳು, ಈ ಶ್ಲೋಕ ಹೇಳು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಹೇಳು.
ಅದು ಕೊಟ್ಟರು ಹೇಳೋದು. ಓಂ ಗುರು ವಿಷ್ಣು ಅಂತ ಕೊಡು.
ಇಲ್ಲಿ ಅಮ್ಮನ ಜೊತೆ ಮಾಡ್ಬಾ. ಇಲ್ಲಿ ನಿಂತ್ಕ.
ಆಹಾ, ಮತ್ತೆ ಉಪ್ಪು, ಹೂವು, ಸೀಬೆಹಣ್ಣು.
ಇಡಲ್ಲಿ.
ಇಲ್ಲ.
ಹ್ಞೂ, ಇಡು.
ಡಾಮ ಡುಮ ಡಿಸ್ ಡಿಸ್ ಡಿಸ್. ನಾನು ಪೂಜೆ ಬೆಳೆಸ್ತೀನಿ, ನಾನು ಬೆಳೆಸ್ತೀನಿ. ಕೊಡಮ್ಮ, ಕೊಡಮ್ಮ.
ತಡಿ ತಡಿ.
ಕೊಡಮ್ಮ.
ಕೊಡ್ತೀನಿ ತಡಿಯವ.
ನಿಧಾನಕ್ಕೆ ಎಲ್ಲರೂ ಹಿಡ್ಕ ಬಿಗೆ.
ಗಂಟೆ.
ಗಂಟೆಲ್ಲ ಮಾಡು.
ಹಂಗೆ ಮಾಡು.
ಅಲ್ಲಿ ಅಲ್ಲಿ ಮುಂದೆ ನೋಡ್ಕ ಮಾಡು.
ನಮ್ಮ ಪತಿಯೇ ನಮ್ಮ ನಮ್ಮ.
ತಳ್ರಿ.
ತಡಿ, ಮಾಡಿ ಮಾಡಿ ಮಾಡು.
ನೀನ್ ಮಾಡು. ಅಲ್ಲಿ.
ಬಾರೆ ಕಡೆಗೆ.
ಕೆಳಗೆ.
ಅಮ್ಮ.
ಅವ್ರ ದೊಡ್ಡಬ್ಬ. ತಳ, ಊದ್ಬತ್ತಿ.
ಬೀಳ್ಜಿ ಸುಮ್ಮನೆ ನಿಂತಲ್ಲಿ, ಕೆಳಗೆ ನಿಂತ.
ಮಾಮ ಬಾ, ಪೂಜೆ ಮಾಡ್ ಬಾ. ಪೂಜೆ ಮಾಡು ಅಂದ್ರೆ ಬೇಡ ಅಂತೀಯಲ್ಲ. ಆತ್ ಬಾ, ನೀನು ಪೂಜೆ ಮಾಡು.
ಬರ್ರಿ.
ಆಗೋದ್ ಕಣೆ.
ಪೂಜೆ ಹಾಕ್ ಬರ್ರಿ.
ಆತ್ ಬಾ, ಏ ಬಾ, ಏ ಬಾ, ನೀರ್ ಕೊಡ್ತೀನಿ ಬಾ.
ನಾವು ಸ್ವಲ್ಪ ಬೇಗನೆ ಪೂಜೆ ಮುಗಿಸಿದ್ವಿ. ಯಾಕಂತಂದರೆ ಮಳೆ ಹೆಂಗೆ ಮೋಡ ಆಗಿತ್ತು, ಮಳೆ ಬರ್ತಿತ್ತು ಅಂದರೆ ಆಲ್ರೆಡಿ ಒಂದು ಸಲ ಬಂದು ಹೋಗಿತ್ತು. ಹಾಗಾಗಿ ಬೇಗ ಪೂಜೆ ಮುಗಿಸಿದ್ವಿ. ಹಾಗೆ ತಂಗಿ ಮನೆಗೂ ಹೋಗಬೇಕಿತ್ತು. ಅವರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಲಕ್ಷ್ಮೀ ಪೂಜೆನ, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು. ಹಾಗೆ ನಮ್ಮ ಮನೆಗೆ ಹೋಗಬೇಕಿತ್ತು, ನಮ್ಮ ಅತ್ತೆ ಮನೆಗೆ. ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಬೇಕಿತ್ತು. ಟೈಮಿಂಗ್ಸ್ ಹೆಂಗಾಯಿತು ಅಂತಂದರೆ ಈಗ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಹಂಗಾಗ್ಬಿಡ್ತು. ಅದರಲ್ಲೇ ಟೈಮ್ನ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿ ಮಾಡಿ ಮತ್ತು ನಮ್ಮ ತಂಗಿ ಮನೆಗೆ ಹೋಗಬೇಕಿತ್ತು. ಟೈಮ್ ಇನ್ನೂ 6:30 ಆಗಿತ್ತು ಅಷ್ಟೇ. ಅಷ್ಟಕ್ಕೆ ತುಂಬ ಕತ್ತಲೆ ಆದಂಗಾಗಿತ್ತು. ಒಂದೊಂದು ಸಲ 7 ಗಂಟೆ ಆದ್ರೂ ಕತ್ತಲೆನೇ ಆಗಿರಲ್ಲ. ಹಾಗೆ ನಮ್ಮ ಮಾಮ ನಮ್ಮ ಅತ್ತೆ ಎಲ್ಲ ರೆಡಿ ಮಾಡಿದರು. ಹಾಗೆ ನಾನು ಹೋಗಿ ಸ್ವಲ್ಪ ಎಲ್ಲ ಸೀರೆ ಎಲ್ಲ ಉಡಿಸಿ ಲಕ್ಷ್ಮಿಗೆ ಪೂಜೆ ಮಾಡಿದ್ವಿ. ಹಾಗೆ ಸ್ವಲ್ಪ ಹೂವೆಲ್ಲ ಇದ್ದು ಅಮ್ಮ ಎಲ್ಲ ಕಟ್ಕೊಡ್ತಾಯಿತ್ತು. ಅಲ್ಲಿ ಮುಗಿಸ್ಕೊಂಡು ನಾನು, ಅಮ್ಮ, ಯದು, ಹಾಗೆ ನಮ್ಮ ಮನೆಯವರು ಎಲ್ಲ ತಂಗಿ ಮನೆಗೆ ಪೂಜೆಗೆ ಹೋದ್ವಿ. ದುಡ್ಡು ಬರುತ್ತೆ ಗೊತ್ತಾ?
ಬರ ಬರ, ಜಲ್ದಿ ಹೋಗೋಣ.
ಏ ನಮಃ. ಗಣಪತೇ ನಮಃ. ಗಣಪತೇ ನಮಃ.
ಗಣಪತಿಯೇ ನಮಃ.
ನೋಡುದು ಕರೆಕ್ಟಾಗಿ ಹೇಳ್ಬೇಕು.
ಗಣಪತಿಯೇ ನಮಃ.
ಓಂ.
ಓಂ ಗಣಪತಿಯೇ ನಮಃ. ಓಂ ಗಣಪತಿಯೇ ನಮಃ. ಓಂ ಗಣಪತಿಯೇ ನಮಃ.
ಹ್ಞೂ ಬಿಡು ಸಾಕು.
ಓಂ ಗಣಪತೇ ನಮಃ.
ಓಂ ಗಣಪತಿಯೇ
ಗಣಪತೇ ನಮಃ. ಗಣಪತೇ ನಮಃ.
ಗಣಪತಿ ಅದು ಹೇಳಕ್ಕಾಗಲ್ಲ.
ನಮ್ಮನೇಲಿ ಮತ್ತು ನಮ್ಮ ಅತ್ತೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ತಂಗಿ ಮನೆಗೆ ಹೋದ್ವಿ. ನಾವೆಲ್ಲ ಸಿಂಪಲ್ಲಾಗೆ ಮಾಡೋದು, ಅವ್ರು ಸ್ವಲ್ಪ ಇದನ್ನು ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ಫೋನ್ ಮಾಡ್ತಾನೆ ಇದ್ಲು, ಬೇಗ ಮುಗೀತಾ ಪೂಜೆ ಅಲ್ಲಿ ಮುಗೀತಾ ಅಂತ. ನಾವು ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಅಷ್ಟೊತ್ತಿಗೆ ಎಲ್ಲ ಲಕ್ಷ್ಮಿ ಎಲ್ಲ ಕೂರಿಸಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು.
ಬಾರ್ಬಾ ಹೋನ. ಹಲೋ. ಕೇಳ್ಕೆ ಕೇಳ್ಕೆ ಅಡ್ಡ ಬಿದ್ದು.
ಯಾವ್ದ್ರಿ?
ಯಾರು?
ಮದಪ್ಪ
ಅದಕ್ಕೆ ಹೋಗೋ ನಡಿ, ಖಾಲಿ ಆಗಲ್ಲ ಅಂತ.
ಬರಿಲ್ಲಿ ರೀ, ಆರತಿ ಮಾಡ್ತೀವಿ.
ಫಸ್ಟಿಗೆ ಹಾಕ್ಸ್ಬೇಕಾಯ್ತು.
ಎಲ್ಲಿ ನಿಮ್ದ ಮನೆ ಎಲ್ಲಿ ಬರ್ತಾ ಇದೀಯ?
ಈ ಕಡೆಗೆ ಒಂಚೂರು ತಿರುಗ್ರಿ.
ಬಾಳೆಹಣ್ಣು ಕೊಡಿ.
ಈ ಕಡೆಗೆ, ಈ ಕಡೆಗೆ ಒಂಚೂರು ಒಳಗೆ ಬರ್ರಮ್ಮ ಹಿಂಗೆ.
ಬೇಡ ಬೇಡ ಬೇಡ, ಯಾರ ಜೊತೆ ಹೋಗ್ತಾ ಇದೀಯಾ? ಬೇಡ ಬೇಡ, ಮಳೆ ಬರ್ತೈತೆ ಸುಮ್ಮನೆ.
ಸುನಿ ದೀಪ ಇದ್ ಮಾಡು, ಆರ್ತಿದೊಂಚೂರು.
ಸುನಿ ಬಾಳೆಹಣ್ಣು ಕೊಡಿ ನಮ್ ಡಜನ್.
ವಿಡಿಯೋ ಮೊದ್ಲೇ ಹೇಳ್ಬೇಕು ತಾನೆ.
ಈ ಕಡೆ ಬಾ ಇಲ್ಲಿ.
ಕ್ಯಾಶ್
ಅವ್ರು ಹೋಯ್ದಾರ ಒಂದು ದಾರಿ.
ಏನು ಬರಲ್ಲ.
ಕಟಾಣಿ ಮಾಡೋದು ಮಾಡವ ಅಣ್ಣಂಗೆ, ಕಟಾಣಿ ಮಾಡವ ಹಿಂಗನ್ನ ಕಟಾಣಿ ಮಾಡುವ ಅಣ್ಣಂಗೆ. ಎರಡು ಕೈಲಿವೆ, ಎರಡು ಕೈಲಿವೆ, ಎರಡು ಕೈಲಿ ಮಾಡ, ಕಟಾಣಿ ಮಾಡ ಅಣ್ಣಂಗೆ ಮಾಡವ ಎರಡು ಕೈಲಿವೆ.
ಅಯ್ಯೋ ಅಯ್ಯೋ ಅಯ್ಯೋ.
ಕಟಾಣಿ ಮಾಡವ, ಎರಡು ಕೈಲಿ ಕಟಾಣಿ ಹಿಂಗ್ ಮಾಡವ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಮುಗೀತು. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.